ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ simple Siddu. Bigg Boss season 11ನ winner ಆದಂಥ ಹನುಮಂತ್ ಲಮಾಣಿ ಅವರು ಇವತ್ತು ಬೆಳಿಗ್ಗೆ ತನ್ನ ಹುಟ್ಟೂರಾದ ಚಿಲ್ಲೂರು ಬಡ್ನಿಗೆ ಆಗಮಿಸ್ಯಾರ. ಈಗ ಸದ್ಯ ಸವಣೂರಿಂದ ಹಿಡ್ಕೊಂಡು ಅವರ ಹುಟ್ಟೂರಾದ ಚಿಲ್ಲೂರು ಬಡ್ನಿ ಮಠ ಅವರ ಮೆರವಣಿಗೆ ಐತಿ. ಆ್ಯಂಡ್ ಅವರು ಬಿಗ್ ಬಾಸ್ ಗೆದ್ದಿದ್ಕ ಊರಿನ ಮಂದಿ ಯಾವ ರೀತಿ ಸಂಭ್ರಮದೊಳಗದಾರ ಬರ್ರಿ ತಿಳ್ಕೊಳ್ಳೋಣ.
ಹನುಮಂತ ಸಣ್ಣವರ್ತನ ಕುರಿ ಕಾಯ್ಕೊಂತ ಇಲ್ಲಿ ಬೆಳೆದ ಹುಡುಗ. ಆಮೇಲೆ ಶಾಲೆನೂ ಅಷ್ಟಾಗಿ ಕಲ್ತಿಲ್ಲ. ನಂತರ ಕುರಿ ಕಾಯ್ಕೊಂತ ಭಜನೆ, ಹನುಮಪ್ಪನ ಗುಡಿ ಒಳಗೆ ಪ್ರತಿ ಶನಿವಾರ ಭಜನೆ ಮಾಡ್ಕೊತ ಒಂದು ಹಾಡನ್ನು ಹಾಡ್ಕೊತ ಹಿಂಗೆ ಬೆಳ್ಕೊತ ಬಂದವ. ಇನ್ನೂ ಭಾಳಷ್ಟು ಚಿಕ್ಕ ಹುಡುಗ. ಅದು ಕುರಿ ಕಾಯ್ಕೊಂತ ಹಾಡ್ಕೊತ ಇರ್ಬೇಕಾದ್ರೆ ಅವನಿಗೆ ಗೊತ್ತಿದ್ದರು ಈ ಸರಿಗಮಪದ ಒಂದು ಆಡಿಷನ್ ನಡೆದಾಗ ಅವ್ನ್ಗೆ ಗೊತ್ತಿದ್ದ ಹುಡುಗರು ಇವ ಹನುಮಂತ ಚಲೋ ಹಾಡ್ತಾನೆ ಮತ್ತು ಕಾಮಿಡಿ ಮಾಡ್ತಾನೆ ಅಂತೇಳಿ ಅವನ್ನ ಒಂದು ಆಡಿಷನ್ಗೆ ಕರ್ಕೊಂಡು ಹೋದರು. ಆಡಿಷನ್ ಕರ್ಕೊಂಡು ಹೋದಾಗ ಅಲ್ಲಿ ಅವನ ಹಾಡುಗಾರಿಕೆಯನ್ನು ಕೇಳಿ ಆಡಿಷನ್ಗಳಿಗೆ ಸೆಲೆಕ್ಟ್ ಆದ ಮತ್ತು ಸರಿಗಮಪದ ಒಂದು ಇದ್ರೊಳಗೆ ಶೋದಲ್ಲಿ, ರಿಯಾಲಿಟಿ ಶೋದಲ್ಲಿ ಸೆಲೆಕ್ಟ್ ಆದ. ಆ ಸರಿಗಮಪ ಶೋನಲ್ಲಿ ಅವನು ಕೊನೆಯವರೆಗೂ ಅವ ಇರೋದ್ರಿಂದ ಭಾಳಷ್ಟು ಜನ ಅದನ್ನು ಸರಿಗಮಪ ನೋಡ್ತಾ ಇದ್ರು. ಅದ್ರದ್ದು TRPನೂ ಕೂಡ ಜಾಸ್ತಿ ಆಯಿತು.
TRP ಬಂತು.
ಹಿಂಗಾಗಿ ಕಡೆಕ ಆ ಸರಿಗಮಪದಲ್ಲಿ ಅವನು ರನ್ನರ್ ಆಗಿ ವಿಜೇತನಾಗಿ ಅದರಿಂದ ಒಳ್ಳೆ ಖ್ಯಾತಿಯನ್ನು ನಮ್ಮ ಕರ್ನಾಟಕದಾದ್ಯಂತ ಚಿಲ್ಲೂರು ಬಂಡಿ ಗ್ರಾಮದ ಹನುಮಂತ ಲಮಾಣಿ ಅದರಲ್ಲಿ ಪಡೆದರು. ತದನಂತರ ಬೇರೆ ಬೇರೆ ಶೋನಲ್ಲಿ ಹೋದ. ಅದಾದ ನಂತರ ಬಿಗ್ ಬಾಸ್ನಲ್ಲಿ ನಮ್ಮ ಹನುಮಂತ ಸೆಲೆಕ್ಷನ್ ಮಾಡಿಕೊಂಡು ಬಿಗ್ ಬಾಸ್ನಲ್ಲಿ ಅವ್ನು ಕರ್ಕೊಂಡು ಹೋದರು. ಬಿಗ್ ಬಾಸ್ನಲ್ಲಿ ಅವ ಹೋಗಿಂದು ಕೂಡ ಒಳ್ಳೆ TRP, ಅದು ಕಲರ್ಸ್ ಕನ್ನಡಕ್ಕೆ ಒಳ್ಳೆ TRP ಬಂತು. ಅವ್ರು ಕಡಿಮೆ ಆಗಿದೆ.
ಜಗದೀಶ್ ಅವ್ರು ಹೋದಾಗ ಅದು TRP ಕಡಿಮೆ ಆಗಿತ್ತು ಆ್ಯಕ್ಚುಲಿ.
ಜಗದೀಶ್ ಅವರು ಇದ್ದಾಗ ಅಲ್ಲೆಲ್ಲ ಕಚ್ಚಾಡೋದು ನೋಡಿ ಇದನ್ನೇನು ನೋಡ್ಬೇಕಪ್ಪ ಅಂತ ನಮ್ಗೆ ಅನಿಸ್ತಿತ್ತು. ಯಾವಾಗ ನಮ್ಮ ಹನುಮಂತ ಅದು ಬಿಗ್ ಬಾಸ್ನಲ್ಲಿ ಅದಾನಂದ್ರೆ ನಾವು ಪ್ರತಿಯೊಬ್ಬರು ಅದನ್ನ ಬಿಗ್ ಬಾಸನ್ನ ಮರ್ಯಾದೆನೇ ನೋಡ್ತಿದ್ವಿ. ನಾವಷ್ಟೇ ಅಲ್ಲ,
ಹಿರಿಯರಿಂದ ಹಿಡ್ಕೊಂಡು ಸಣ್ಣ ಹುಡುಗರ ಮಟ್ಟ ಎಲ್ಲಾರು ನೋಡಕ್ ಚಾಲು ಮಾಡಿದ್ರಿ.
ಬೇರೆ ಸಣ್ಣ ಹುಡುಗರು ಏನು ಶಾಲೆಗೆ ಒಂದನೇತಿ ಎರಡನೇತಿ ಹೋಗ್ತಾವಲ್ಲ, ಅಲ್ಲಿಂದ ಹಿಡ್ಕೊಂಡು ಮುದುಕರವರೆಗೂ ಕೂಡ ಹನುಮಂತನ ಬಗ್ಗೆ ಅಷ್ಟೊಂದು ಅಭಿಮಾನದಿಂದ ಅದನ್ನು ಬಿಗ್ ಬಾಸ್ ನೋಡ್ತಾ ಇದ್ರು. ಮತ್ತು ಇತ್ತಿತ್ತಲಾಗಿ ಅದು ಸೀಸನ್ ಯಾರು ಗೆಲ್ಬೇಕು ಅನ್ನೋದು ಭಾವನೆ ಬಂದಾಗ ಜನರಿಗೆ ಸ್ಪೆಷಲ್ ಆಗಿ ಉತ್ತರ ಕರ್ನಾಟಕ ಜನ ನಮ್ಮ ಹನುಮಂತ ಹಳ್ಳಿ ಹೈದ, ನಮ್ಮ ಹನುಮಂತ ಗೆಲ್ಬೇಕು ಅನ್ನೋದು ಭಾಳಷ್ಟು ಜನರ ಅಭಿಪ್ರಾಯ ಆಗಿತ್ತು. ಹಿಂಗಾಗಿ ಪ್ರತಿಯೊಬ್ಬರು ಸ್ವಯಂ ಪ್ರೇರಿತವಾಗಿ ತಾವ ತಾವ ಓಟ್ ಮಾಡಿದ್ರು. ಮತ್ತು ಬೇರೆ ಬೇರೆ ಊರವ್ರು ನಮ್ಮೂರಿಗೆ ಬಂದು ನೀವು ಓಟ್ ಮಾಡಿಸ್ರಿ, ನಾವು ಡಂಗ್ರ ಹೊಡಿಸ್ತೀವಿ, ಅನೌನ್ಸ್ ಮಾಡಿಸ್ತೀವಿ, ಓಟ್ ಹಾಕಿಸ್ತೀವಿ ಅಂತೇಳಿ ನಮ್ಗೆ ಅವ್ರು ಹೇಳಿ ಹೋದ್ರು.
ಹಾ ಹಾ ಅಂದ್ರೆ ಹೊರಗಿನವ್ರು ಬಂದ್ರಿ.
ನಾವು ಅದೇ ರೀತಿ ಬೇರೆ ಬೇರೆ ಊರಿಂದ ಬಂದು ಕುಂದಗೋಳ ತಾಲೂಕು, ಧಾರವಾಡ ಜಿಲ್ಲೆದವರು ಅಥವಾ ಬೇರೆ ಗದಗ ಕಡೆಯವರು ನಮ್ಗೆ ಕೇಳ್ತಿದ್ರು, ಹನುಮಂತ ಹಿಂಗೆ ಅದಾನ, ಒಳ್ಳೆ ಹುಡುಗ, ಗೆಲ್ಬೇಕು, ನಮ್ಮ ಉತ್ತರ ಕರ್ನಾಟಕದ ಹೈದ, ಅವ ಗೆಲ್ಬೇಕು, ಒಂದು ಹಳ್ಳಿ ಪ್ರತಿಭೆ ಅದ, ಅವ್ನು ಗೆಲ್ಲಿಸ್ಬೇಕಂದ್ರೆ ನಾವು ಓಟ್ ಮಾಡ್ಬೇಕಂತೇಳಿ ಅವರೆಲ್ಲ ನಮಗೂ ಕೂಡ ಹೇಳ್ತಿದ್ರು. ನಾವು ಎಲ್ಲರಿಗೆ ಹೇಳಿ ನಮ್ಮ ಕೈಲಾದಷ್ಟು ಎಲ್ಲರೂ ಅವನ ಬಗ್ಗೆ, ಹನುಮಂತನ ಬಗ್ಗೆ ನಮ್ಮಲ್ಲಿ ಯಾರಿಗೂ ಒಂದು ಇದಿಲ್ಲ, ಭಾಳಷ್ಟು ಅಭಿಮಾನ ಐತಿ. ಹಿಂಗಾಗಿ ಎಲ್ಲರೂ ವೋಟ್ ಮಾಡಿ ನಮ್ಮ ಹನುಮಂತ ಇವತ್ತು ಸರಿಗಮಪ ಇದು Bigg Boss season 11ರಲ್ಲಿ ವಿಜೇತನಾಗಿ ಇವತ್ತು ನಮ್ಮೂರಿಗೆ, ಇವತ್ತು 30ನೇ ತಾರೀಕು ಇವತ್ತು ನಮ್ಮೂರಿಗೆ ಬರ್ತಾ ಇದ್ದಾನೆ.
Bigg Boss
ಅದಕ್ಕೆ ಒಂದು ಅದ್ಧೂರಿಯಾಗಿ ವೈಭವದ ಮೆರವಣಿಗೆಯೊಂದಿಗೆ ಅವನು ಸವಣೂರಿಂದ
ಸವಣೂರಿಂದ ಈ ಚಿಲ್ಲೂರು ಬಡ್ನಿ ಮಠ ಐತೇನ್ರಿ?
ಸವಣೂರು ಗೋಕಾಕ್ VK Gokak ವೃತ್ತದಿಂದ ಚಿಲ್ಲೂರು ಬಡ್ನಿ ಅವ್ರ ಮನೆಯವರೆಗೆ ನಾವು ಒಂದು ಭವ್ಯ ಮೆರವಣಿಗೆಯೊಂದಿಗೆ ಅವ್ರಿಗೆ ಒಂದು ಸ್ವಾಗತ ಮಾಡ್ಕೊಳ್ಳೋಕೆ ಸಜ್ಜಾಗಿ ನಿಂತಿದ್ದೀವಿ.
ಎಷ್ಟು ಖುಷಿ ಆಗತೈತ್ರಿ ಬಿಗ್ ಬಾಸ್ ಗೆದ್ದೈತ್ರಿ?
ಭಾಳಷ್ಟು ಖುಷಿ. ನಮ್ಮ ಗ್ರಾಮಸ್ಥರಿಗೆ ಇದೊಂದು ಹಬ್ಬ.
ಹಾ
ಇವತ್ತ ಕರ್ನಾಟಕದೊಳಗ ಬಿಗ್ ಬಾಸ್ ಗೆಲ್ಲೋದಂದ್ರ ಅಂತ ಸುಲಭದ ಮಾತಲ್ಲ. ಅಂತದ ನಮ್ಮ ಹಳ್ಳಿ ಹುಡುಗ ಗೆದ್ದಾನ, ನಮ್ಮ ಹನುಮಂತ ಗೆದ್ದಾನ ಅಂದ್ರೆ ನಮ್ಮ ಹಳ್ಳಿ ಜನಕ್ಕೆ ಬಹಳಷ್ಟು ಖುಷಿ ಆಗೈತಿ. ಇವತ್ತು ನಮ್ಮೂರೊಳಗ ಹಬ್ಬದ ತರ ಅವನ್ನ ಸ್ವಾಗತ ಮಾಡ್ಕೊಳಕತ್ತೀವಿ. ಇಷ್ಟ ನಾನು ಹೇಳೋದು.
ಬಹುಶಃ ಚಿಲ್ಲೂರು ಬಡ್ನಿದ ಹೆಸರು ಇಷ್ಟು ಮಟ್ಟಿಗೆ ಯಾರು ಒಯ್ದಿರ್ಕಿಲ್ಲ ಇಲ್ಲಿ ಮಟ್ಟ.
ಚಿಲ್ಲೂರು ಬಡ್ನಿ ಹೆಸರು ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಕ್ಕೂ ಹೋದಾಗ ಕನ್ನಡಿಗರಲ್ಲಿ ಎಲ್ಲಾರು ಸಿಕ್ಕರೆ ಯಾವ್ರ ಅಂದ್ರೆ ಚಿಲ್ಲೂರು ಬಡ್ನಿ ಅಂದ್ರ ಹನುಮಂತನ ಊರವ್ರ, ಹನುಮಂತನ ಊರವ್ರ ಅಂತ ಗುರುತಿಸ್ತಾರ.
ಹಾ ರೀ. ಹನುಮಂತನಿಂದ ಮನಿ ಮಂದಿ ಅಷ್ಟ ಅಲ್ರಿ, ಇಡೀ ಊರ್ ಮಂದಿಗೆ ಒಳ್ಳೇದಾಗೈತಿ.
ಹೌದೌದು, ಹನುಮಂತನಿಂದ ಈ ಊರ ಹೆಸರು ಇಡೀ ಕರ್ನಾಟಕ ಅಲ್ಲ, ಕನ್ನಡಿಗರು ಎಲ್ಲೆಲ್ಲಿ ಅದಾರ ಅಲ್ಲೆಲ್ಲಿ ಈ ಚಿಲ್ಲೂರು ಬಡ್ನಿ ಅನ್ನೋ ಊರಿನ ಹೆಸರು ಈ ದೇಶಾದ್ಯಂತ ಕೀರ್ತಿ ಎಲ್ಲ ಪ್ರಚಲಿತ ಆಗೈತಿ.
ಹಾ ರೀ.
ಹೆಚ್ಚಿನದು ಒಂದು ಬಡ್ನಿ ಗೊತ್ತ ಮಾಡೋದಂದ್ರೆ ಹನುಮಂತನಿಂದ. ಆ ರೀತಿ ನಮ್ಮೂರ ಹೆಸರು ದೊಡ್ಡದಾಗೈತಿ. ಇವತ್ತು ಅವ ಬಿಗ್ ಬಾಸ್ 11ರಲ್ಲಿ ವಿಜೇತರಾಗಿದ್ದು ದೊಡ್ಡ ಖುಷಿ. ಅವತ್ತೆಲ್ಲ ಹುಡುಗರು ಸಂಪ್ರದಾಯ ಪಟಾಕಿ ಹಾರಿಸಿದ್ರು, ಏನೇನೋ ಕುಣಿದಾಡಿದ್ರು, ಸಂಭ್ರಮ ಇತ್ತು.
ಪೂರಾ ಸಂಭ್ರಮ ಐತ್ರಿ ಊರೊಳಗ್ರಿ.
ಇವತ್ತು ಕೂಡ ದೊಡ್ಡ ಹಬ್ಬದ ವಾತಾವರಣ ಇರ್ತೈತಿ. ಅವನು ಕರ್ಕೊಂಬರಂತ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ನಮ್ಮೂರಿಗೆ ಸ್ವಾಗತ ಮಾಡ್ಕೊಳಕತ್ತೀವಿ.
ಬಿಗ್ ಬಾಸ್ ಗೆಲ್ಲಾಕ್ರಿ ಹನುಮಂತನ ಯಾವ ಗುಣ ಕಾರಣ ಐತೆ ಅಂತ ಅನ್ಸತ್ರಿ ನಿಮ್ಗೆ?
ಬಿಗ್ ಬಾಸ್ನ ಗೆಲ್ಲಲಿಕ್ಕೆ ಅವ ಸಮಾಧಾನದಿಂದ ಇರ್ತಿದ್ದ ಮತ್ತು ಹೊಳ್ಳಿ ವಿನಾಕಾರಣ ಜಗಳ ಆಡೋದು ಅದೇನು ಮಾಡ್ತಿರ್ಲಿಲ್ಲ. ಅವ ಏನು ಮಾಡಬೇಕು ಅದನ್ನ ಮಾಡ್ತಿದ್ದ. ಅವನ ಸ್ವಭಾವನ ಅಂತದ್ದು, ವಿನಾಕಾರಣ ಯಾರು ಕೂಡ ಜಗಳ ಮಾಡ್ತಿದ್ದಿಲ್ಲ.
ಊರೊಳಗ ಹಂಗ್ರಿ?
ಊರೊಳಗೂ ಹಂಗ, ಊರೊಳಗೂ ಅವನು ಯಾವುದೇ ತರನಾದಂತಿಲ್ಲ, ಎಲ್ಲಾರು ಕೂಡ ಚೆನ್ನಾಗಿರ್ತಾನೆ.
ಹಾ ರೀ.
ಮತ್ತು ಅವನು ಯಾವುದೇ ದುಶ್ಚಟ ಇಲ್ಲ ಅವನು, ಈ ಯಾವುದು ಇಲ್ಲ.
ಹಾ ರೀ.
ಆಮೇಲೆ ಹಾಡುಗಾರಿಕೆ ಹಾಡ್ತಾನೆ, ಎಲ್ಲಾರು ಕೂಡ ಚೆನ್ನಾಗಿ ಎಲ್ಲ ಸರಿಗಮಪದೊಳಗೆ ಹೋಗಿ ಅಷ್ಟೆಲ್ಲ ಬೆಳೆದ್ರು ಕೂಡ ಸಾಮಾನ್ಯವಾಗಿ ಯಾರ ಕರೆದ್ರು ಅವ್ರಿಗೆ ಚೆನ್ನಾಗಿ ಅನ್ನ ಅಕ್ಕ ಹಿಂಗೆಲ್ಲ ನೋಡಿ ನಮ್ಮೂರಲ್ಲಿ ಏನೈತಿ ಹಂಗೆ ಇದ್ದಾನ. ಅದೊಂದು ಸರಳ ಸ್ವಭಾವ, ಎಲ್ಲರೊಳಗೂ ಚೆನ್ನಾಗಿ ಬೆರೆಯಂಥದ್ದು. ಯಾರೇನ ಅಲ್ಲಿ ಬಿಗ್ ಬಾಸ್ನೊಳಗೂ ಕೂಡ ಭವ್ಯ ಅನ್ನಕ್ಕೆ ಚೆಂಡು ತೊಗೊಳಕ್ಕೆ ಹೊಡೆದ್ಲು, ಆದರೂ ಕೂಡ ಅವ ಏನು ತಿರುಗಿ ಏನು ಮಾಡಿಲ್ಲ ಅಂತ ಒಂದು ಗುಣ ಇತ್ತು.
ಹೊಡಿತಾರ್ರಿ. ಹ್ಮ್ ಹ್ಮ್
ಆಮೇಲೆ ಅವರು ಈಗ ಏನಾದರೂ ಅವ್ರಿಗೆ ಭಾಳ ಸಿಟ್ಟು ಬಂದಾಗ ಇವ ಹಾಡಿನ ಮುಖಾಂತರ ಉತ್ತರ ಕೊಡ್ತಿದ್ದ.
ಹಾ ಹಾ ಉತ್ತರ ಹಾಡಿನ ಮುಖಾಂತರ ಕೊಡ್ತಾರ್ರಿ.
ಅವ್ರಿಗೆ ಸಿಟ್ಟಲ್ಲೇ ಮರ್ಸ್ ಬಿಡ್ತಿದ್ದ. ಆ ರೀತಿ ಅವ ಆಟ ಆಡಿ ಮತ್ತು ಟಾಸ್ಕ್ ಬಂದಾಗ ಒಳ್ಳೆ ಟಾಸ್ಕ್ ಆಡಿದ.
ಎಸ್ ಎಸ್
ಆ ಟಾಸ್ಕ್ ಒಳ್ಳೆ ಟಾಸ್ಕ್ ಆಡಿ ನಮ್ಮ ಒಂದು ಬಿಗ್ ಬಾಸ್ ಗೆಲ್ಲಲಿಕ್ಕೆ ಅಥವಾ ಜನರ ಮನಸ್ಸಿನೊಳಗೆ ಬರಲಿಕ್ಕೆ ಅವನ ಹಾಡುಗಾರಿಕೆ, ಅವನ ಒಂದು ಸೌಮ್ಯ ಸ್ವಭಾವ ಇದೆಲ್ಲ ಜನರಿಗೆ ಇಷ್ಟ ಆಯಿತು. ಅವನದು ಒಂದು ಹಾಸ್ಯ ಎಲ್ಲದರಲ್ಲಿ ಹಾಸ್ಯ ಬರ್ತಿತ್ತು.
ನಡು ನಡು ಕಾಮಿಡಿ ಅದು ಮಾಡ್ತಿದ್ರಿ.
ಕಾಮಿಡಿ ಮಾಡ್ಕೊಂತ ಇದೆಲ್ಲ ಜನರ ಮನಸ್ಸು ಮ್ಯಾಗ ಪರಿಣಾಮ ಬೀರುತ್ತೆ. ಜನರಿಗೆ ಹತ್ರ ಆದ. ಜನ ಬಹಳಷ್ಟು ಓಟ್ ಆಗಿದ್ರು. 5 ಲಕ್ಷ, 5 ಕೋಟಿ 23 ಲಕ್ಷ ಅಂದ್ರೆ ಅಷ್ಟು ಸುಲಭದ ಮಾತಲ್ಲ.
ಅಷ್ಟು ಸುಲಭ ಅಲ್ರಿ ಅದು.
ಇಂಥ ಒಂದು ಬಿಗ್ ಬಾಸ್ ಗೆಲ್ಲಕ್ಕೆ ಅದೊಂದು ದೊಡ್ಡ ಕಾರಣ. ನಾವು ಅನ್ಕೊಂಡಿದ್ವಿ, ಈ ಸರಿ ಅಲ್ಲಿ ಸರಿಗಮಪದಾಗ ರನ್ನರ್ ಆಗಿದ್ದಾನೆ, ಬಿಗ್ ಬಾಸ್ನಲ್ಲಿ ನಮ್ಮ ಹನುಮಂತ ವಿನ್ನರ್ ಆಗೇ ಆಗ್ತಾನ ಅನ್ಕೊಂಡಿದ್ವಿ.
ಕಾನ್ಫಿಡೆನ್ಸ್ ಇತ್ರಿ ನಿಮ್ ಮೊದ್ಲ
ಬಹಳಷ್ಟು ನಮ್ಗೆ ನಂಬಿಕೆ ಇತ್ತು. ಅದೇ ರೀತಿ ಅವ 5 ಕೋಟಿ ಎಷ್ಟು ಓಟ್ ತೊಗೊಂಡ್ರ, 64 ಲಕ್ಷ ಲೀಸ್ಟ್ನ್ಯಾಗ ಅದಾರ, 5 ಕೋಟಿ 23 ಲಕ್ಷ ಹೈಯೆಸ್ಟ್ನ್ಯಾಗ ಅದಾರ ಅಂದಾಗ ಇದು ಹನುಮಂತಂದ ಸಂಖ್ಯೆ ಅಂತ ನಾವೆಲ್ಲರೂ ಊಹೆ ಮಾಡಿದ್ವಿ.
ಹಾ, ಹಾ ರೀ.
ಅದೇ ಪ್ರಕಾರ ನಮ್ಮ ಹನುಮಂತ ಗೆದ್ದು ಬಂದಾನ, ದೊಡ್ಡ ಖುಷಿ ಆಗತೈತಿ. ಇವತ್ತು ನಮ್ಮೂರಿಗೆ ಬರಾಕತ್ತಾನ, ನೀವು ಬರ್ರಿ.
ಎಸ್, ಬರ್ತೀವಿ.
ಸ್ವಾಗತ ಮಾಡ್ಕೊಂಡ 10:30ರಿಂದ ವಿಕೆ ಗೋಕಾಕ ವೃತ್ತ ಸವಣೂರಿಂದ ನಮ್ಮೂರಿನವ್ರಿಗೆ ಸ್ವಾಗತ ಮಾಡ್ಕೊಂತೀವಿ.
ನಿಮ್ ಊರಿನ ಭಜನಾ ತಂಡ ಕೂಡ ಬಿಗ್ ಬಾಸ್ ಒಳಗೆ ಹೋಗಿತ್ರಿ ಮೊನ್ನೆ.
ಹೌದು, ನಮ್ಮೂರ್ನ ಈಗ ಅವ ಪ್ರತಿ ಶನಿವಾರ ಏನು ಹನುಮಪ್ಪನ ದೇವಸ್ಥಾನಕ್ಕೆ ಹೋಗಿ ಭಜನೆ ಮಾಡ್ತಾನ.
ಅದನ್ನ ನೋಡಿ ಎಷ್ಟು ಖುಷಿ ಆಸ್ತ್ರಿ ನಿಮ್ಗೆ?
ಆ ಭಜನಾ ತಂಡನು ಕೂಡ ಅಲ್ಲಿ ಕರ್ಸ್ಕೊಂಡಿದ್ರು. ಅವತ್ತು ಒಂದು ಅವ್ರಿಗೆ ಗಣೇಶನ ಹಾಡಲಿಕ್ಕೆ ಒಂದು ಅವಕಾಶ ಕೊಟ್ಟರು. ಭಾಳ ಖುಷಿ ಆದ್ ನಾವು. ಆ ಹೋದಂಥ ಭಜನಿ ತಂಡಕ್ಕೆ ಅವ್ನ್ ಕೂಟ್ ಹಾಡಂತರ್ಗೆ ಅವ್ರು ಹೋಗಿದ್ದಕ್ಕೆ ಭಾಳ ಖುಷಿ ಆಯ್ತು. ನಮ್ಮೂರನ್ನ ಕರ್ಸ್ಕೊಂಡ್ರಪ್ಪ ಇಂದೆಲ್ಲ ನೋಡಿದ್ವಿ. ಟಿವಿ ಒಳಗೆ ಬಂದ್ರು. ಒಂದು ಚಿಲ್ಲೂರು ಬನ್ನಿ ಅನ್ನೋ ಹೆಸರು ಎಲ್ಲ ಒಂದು ರಾಜ್ಯದೊಳಗೆ ಭಾಳಷ್ಟು ಮಿಂಚ್ತಾ ಇತ್ತು ನಮ್ಮೂರ ಹೆಸರು ಅಂದ್ರೆ ಹನುಮಂತನಿಂದ. ಭಾಳ ಖುಷಿ ಆಗ್ತದೆ.
ಈಗ ಸದ್ಯ 3 ತಿಂಗಳಾಯ್ತು, ಅದೇ ಹೆಸರು ಮಿಂಚಾಗ್ತೈತ್ರಿ.
ಏ, ಭಾಳ ಹೆಸರು ಚಿಲ್ಲೂರು ಬಡ್ನಿ ಅನ್ನೋದು. ಹಿಂದ ಸರಿಗಮಪದಾಗ ಯಾರು ಅನುಶ್ರೀ, ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಚಿಲ್ಲೂರು ಬಡ್ನಿ ಹನುಮಂತ ಲಮಾಣಿ ಅಂತೇಳಿ ಹೇಳಿ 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 ಮಿಂಚ್ತಾ ಇದ್ದ ಸರಿಗಮಪದಾಗ. ಈಗ ಬಿಗ್ ಬಾಸ್ನೊಳಗೆ ಹನುಮಂತ ಅಂದ್ರೆ ಗೊತ್ತಾಗ್ಬಿಟ್ಟೈತಿ ಚಿಲ್ಲೂರು ಬಡ್ನಿ ಅಂತೇಳಿ. ಇದ್ರೊಳಗೆ ಮಾತ್ರ ನಮ್ಮೂರ ಹೆಸರು ಮಿಂಚೈತಿ. ಇಡೀ ಕರ್ನಾಟಕದಾದ್ಯಂತ ಚಿಲ್ಲೂರು ಬಡ್ನಿ ಹೆಸರು ಪ್ರಚಲಿತ ಆಗಿದೆ.